ಯಾವ ಸಮಯದೊಳಗೆ ಸಿದ್ದಪ್ಪ ಮಹಾರಾಜರು ಛಟ್ಟಿ ಜಾತ್ರೆ ನಿರ್ಮಾಣ ಮಾಡಿ ನಾಡಿನ ಜನರೆಲ್ಲ ಮುಮ್ಮೆಟ್ಟು ಗುಡ್ಡಕ್ಕೆ ಕೂಡಿಸಿ ಭಕ್ತರನ್ನ ಕೂಡಿಸಿ ನಾಡಿನ ಮೇಲೆ ಇರ್ತಕ್ಕಂಥ ಸಿದ್ಧರನ್ನೆಲ್ಲ ಮುಮ್ಮೆಟ್ಟು ಗುಡ್ಡಕ್ಕೆ ಕೂಡಿಸಿ ಛಟ್ಟಿ ಜಾತ್ರೆ ನಿರ್ಮಾಣ ಮಾಡಿ ಇದೊಂದು ಪ್ರಥ ಹಾಕಿ ಕೊಟ್ಟರು. ಇದು ವರ್ಷ ವರ್ಷ ಛಟ್ಟಿ ಜಾತ್ರೆ ನಡೀತು ಮುತ್ತನ ಅಂಗಳದೊಳಗೆ. ನಾಡ ಮ್ಯಾಗಿನ ಜನರೆಲ್ಲ ವರ್ಷಕ್ಕೊಮ್ಮೆ ಛಟ್ಟಿ ಜಾತ್ರೆಗೆ ಬುತ್ತಿ ಕಟ್ಕೊಂಡು ಬಂಡಿ ಹುಡ್ಕೊಂಡು ಮುಮ್ಮೆಟ್ಟು ಗುಡ್ಡಕ್ಕೆ ಬರಲಾಕತ್ರು. ವರ್ಷ ಛಟ್ಟಿ ಜಾತ್ರೆ ಹಿಂಗೆ ನಡ್ಕೊಂತ ಬಂತು. ಕೊನೆಗೊಂದಿನ ನನ್ನ ಸಿದ್ದಪ್ಪ ಮಹಾರಾಜರು ದೇಹ ಬಿಡುವಾಗ ಎಲ್ಲ ಭಕ್ತರು ಶಿಷ್ಯ ಮಕ್ಕಳೆಲ್ಲರೂ ಕೂಡಿ ಕೇಳಿದ್ರಂತ, ಯಪ್ಪ ನಿಮ್ಮ ಶರೀರಕ್ಕಂತರೂ ಮುಪ್ಪಾತು, ನೀವು ಶರೀರ ಬಿಟ್ಟ ಮ್ಯಾಗ ಈ ಈ ಮಠದ ಆಗು ಹೋಗು ಹೆಂಗೆ, ಈ ಮಠ ಯಾರು ನಡ್ಕೊಂಡು ಹೋಗೋರು, ಈ ದಾಸೋಹ ಹೆಂಗೆ, ಮತ್ತು ಈ ಮಠಕ್ಕೆ ಮುಂದೆ ಮರಿ ಪೀಠಕ್ಕೆ ಅಧಿಕಾರ ಯಾರು, ಈ ದಾಸೋಹದು ಇದರ ಜವಾಬ್ದಾರಿ ಯಾರು ಹೊರಸಿ ಹೋಗ್ತೀರಿ ಅಂತ ಕೇಳಿದಾಗ ಸಿದ್ದಪ್ಪ ಮಹಾರಾಜರು ಹೇಳಿದ್ರತ್ತ, ಈ ಮಠದ ಚಿಂತೆ ದಾಸೋಹದ ಚಿಂತೆ ಇದನ್ನು ನೀವು ಮಾಡಬೇಡ್ರು, ಈ ಮಠ ಈ ದಾಸೋಹ ಈ ಸಿದ್ಧಾಟಿಗೆ ಇದು ಇದು ನಡೆಸೋದು ಚಿಂತೆ ನನಗೈತಿ, ಇದರ ಚಿಂತೆ ನೀವು ಮಾಡಬೇಡ್ರಿ ಅಂತ ಹೇಳಿದ್ರ. ಹೆಂಗ್ರೀಪ್ಪ ಅಂತ ಕೇಳಿದಾಗ ಸಿದ್ದಪ್ಪ ಮಹಾರಾಜರು ಹೇಳ್ತಾರೆ, ಅಪ್ಪ ಈಗ ಅರಕೇರಿ ಪಟ್ಟಣದೊಳಗೆ ಅವತಾರ ಆತು, ಈ ಜನ್ಮದೊಳಗೆ ಅರಕೇರಿ ಪಟ್ಟಣದೊಳಗೆ ಸಿದ್ದಪ್ಪ ಮಹಾರಾಜರು ಅಂತ ಹೇಳಿ ನಾಮವನ್ನು ಪಡ್ಕೊಂಡು ಎಲ್ಲ ಸಿದ್ಧಾಟಿಗೆ ಮಾಡಿ ಸಿದ್ಧರನ್ನ ಕೂಡಿಸಿ ಭಕ್ತರನ್ನ ಕೂಡಿಸಿ ಚಟ್ಟಿ ಜಾತ್ರೆ ನಿರ್ಮಾಣ ಮಾಡಿ ದಾಸೋಹ ಇಟ್ಟು ಈ ಸಿದ್ಧರ ಭಂಡಾರ ಮಹಿಮಾ ಜಗತ್ತಿಗೆ ಹೇಳಿಕೊಟ್ಟು ಇದನ್ನೆಲ್ಲ ಮಾಡಿನಪ್ಪ. ಇನ್ನು ಈ ಶರೀರ ಬಿಟ್ಟ ಮ್ಯಾಗ ಈ ಶರೀರ ಬಿಟ್ಟ ಮ್ಯಾಲ ಗಂಗೆ ನಾಡಿನೊಳಗೆ ಭೀಮಾ ನದಿ ಮತ್ತು ಶೀನಾ ನದಿ, ಶಿನ್ನಿ ನದಿ ಅಂತ ರೂಢಿ ಒಳಗೆ ಭೀಮಾ ಮತ್ತು ಶೀನಾ ನದಿಗಳ ಮಧ್ಯದೊಳಗೆ ನಂದು ಅವತಾರ ಆಗ್ತದೆ ಗಂಗೆ ನಾಡಿನೊಳಗೆ. ಅಲ್ಲಿ ಹುಟ್ಟಿ ಹುಟ್ಟಿದ ಊರ ಹುಟ್ಟಿದ ಮನೆ ಬಂದು ಬಳಗ ಮಂದಿ ಮಕ್ಕಳನ್ನೆಲ್ಲ ಬಿಟ್ಟು ಈ ಮುಮ್ಮೆಟ್ಟು ಗುಡ್ಡದ ಮ್ಯಾಲೆ ಬಂದು ಮುತ್ಯಾನ ಎಡಕ್ಕೆ ಮಠ ಕಟ್ಟಿ, ಈಗ ಮುತ್ಯಾನ ಬಲಕ್ಕೆ ಮಠ ಕಟ್ಟೀನಿ ಇಲ್ಲಿ ಅರಕೇರಿ ಪಟ್ಟಣದೊಳಗೆ ಅವತಾರ ಆಗ್ಯದ. ಮುಂದೆ ಗಂಗಿನಾಡಿನೊಳಗೆ ಅವತಾರ ಆಗಿ ಆ ಹುಟ್ಟಿದ ಮನೆ ಬಿಟ್ಟು ಇಲ್ಲಿ ಮುಮ್ಮೆಟ್ಟು ಗುಡ್ಡಕ್ಕೆ ಬಂದ ಮ್ಯಾಗ ಮುತ್ಯಾನ ಎಡಕ್ಕೆ ಮಠ ಕಟ್ಟಿ ಹಾಲ ತುಪ್ಪಿನ ಹೊಳಿನೇ ಹರಿಸ್ತೀನಪ್ಪ, ನಾಡಿಗೆಲ್ಲ ದಾಸೋಗಿಟ್ಟು ಸಲುತ್ತೀನಿ, ಬೇಡಿದ ಭಕ್ತರಿಗೆ ಬೆಕ್ಕಾದ ಕೊಟ್ಟು ಈ ಸಾವಿರ ಸಿದ್ಧರೆಲ್ಲರೂ ಏನು ಸಿದ್ಧಾಟಿಗೆ ಮಾಡ್ಯಾರಲ್ಲ, ಸಾವಿರ ಸಿದ್ಧರೆಲ್ಲರೂ ಈ ಭಂಡಾರ ಲೀಲಾ ಏನು ತೋರ್ಸ್ಯಾರಲ್ಲ ಜಗತ್ತಿಗೆ, ಅದನ್ನು ಮತ್ತು ಈ ಈ ಸಿದ್ಧಾಟಿಗೆ ಕ್ರಾಂತಿನೇ ಮಾಡೋದಿನಿ, ಅದರ ಚಿಂತೆ ಮಾಡಬೇಡ್ರಿ ಅಂತ ಸಿದ್ದಪ್ಪ ಮಹಾರಾಜರು ಹೇಳಿ ದೇಹ ಬಿಟ್ರತ್. ಸಿದ್ದಪ್ಪ ಮಹಾರಾಜರು ಶರೀರ ಬಿಟ್ಟ ಮ್ಯಾಲ ಗಂಗಿನಾಡಿನೊಳಗೆ ಭೀಮಾ ಮತ್ತು ಶೀನಾ ನದಿಗಳ ಸಂಗಮದಲ್ಲಿ ಮಧ್ಯದೊಳಗೆ ನಲವತ್ನಾಲ್ಕು ಹಳ್ಳಿಗೆ ಒಡೆಯ ತ್ರಿನೇತ್ರಧಾರಿ ನಾಲ್ಕು ಮಂದಿ ಧರ್ಮರೊಳಗ ಅವತಾರ ಅವಧು ಸಿದ್ಧ ತ್ರಿನೇತ್ರ ಇತ್ತು. ಆ ತ್ರಿನೇತ್ರಧಾರಿ ಅವಧು ಸಿದ್ಧ ತನ್ನ ತ್ರಿನೇತ್ರವನ್ನು ಮೂರನೇ ಕಣ್ಣನ್ನು ಯಾರಿಗೆ ಅನುಗ್ರಹ ಮಾಡಿದ ಅಂತ ಕೇಳಿದ್ರೆ, ನಾಲ್ಕು ಮಂದಿ ಒಳಗೆ ಅವಧು ಸಿದ್ಧ, ಇಪ್ಪತ್ತೊಂದು ಮಂದಿ ಒಳಗೆ ಕೆಂಚ ಸೋಮಯ್ಯ ದೇವರ, ಅಂದ್ರೆ ಅವಧು ಸಿದ್ಧನ ಸಣ್ಣ ಮಗ ಕೆಂಚ ಸೋಮಯ್ಯನ ಮಕ್ಕಳು ಎಂಟು ಮಂದಿ, ಎಂಟು ಮಂದಿ ಒಳಗೆ ಆರು ನಂಬರ್ದ ಮಳಗಾಲ ಸಿದ್ಧ, ಮನ್ಮಿ ಮಳಗಾಲ ಸಿದ್ಧತ್ತ ಪ್ರಖ್ಯಾತಿ ಅದು. ಅದಕ್ಕೆ ಪೂರ್ವದೊಳಗೆ ಮಂದಲಪುರ ಅಂತಿರು, ಮುಂದೆ ಬಂದು ಮನ್ಮಿ ಅಂತ ಕರೆದ್ರು, ಈಗ ಅದಕ್ಕೆ ಮಂದ್ರೂಪತ್ ಕರೀತಾರೆ. ಮನ್ಮಿ ಮಳಗಾಲ ಸಿದ್ಧ ಅಂತೇಳಿ ಕೆಂಚ ಸೋಮಯ್ಯ ದೇವ್ರನ್ನ ಆರನೇ ಮಗ ಅವ. ಅಂದ್ರೆ ನೂರ ಒಂದು ಧರ್ಮರೊಳಗೆ ಮಳಗಾಲ ಸಿದ್ಧತ್ ಬರ್ತಾನೆ. ಆ ಮಳಗಾಲ ಸಿದ್ಧನ ವಂಶದೊಳಗೆ ಮಳಗಾಲ ಸಿದ್ಧನ ವಂಶದೊಳಗೆ ದುಂಡಪ್ಪ ಮತ್ತು ಗಂಗಮ್ಮ ಅಂಥೇಳಿ ದಂಪತಿಗಳ ಒಡೆಯರ ಮನೆತನದೊಳಗೆ ದುಂಡಪ್ಪ ಒಡೆಯರ್ ಅಂಥೇಳಿ ಮಡದಿ ಗಂಗಮ್ಮ, ಇಬ್ಬರು ದಂಪತಿಗಳು ಹೆಂಗೆ ಪ್ರಪಂಚ ಮಾಡಿದ್ರು ಅಂತ ಕೇಳಿದ್ರೆ, ಶರಣರು ಹೇಳಿರುವಂಥ ಮಾತು ಏನು ಅಂತ ಕೇಳಿದ್ರೆ, ಸತಿಪತಿಗಳಲ್ಲಿ ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳಲ್ಲಿ ಒಂದಾಗದ ಭಕ್ತಿ ಅಮೃತದಲ್ಲಿ ವಿಷ ಬೆರೆಸಿದಂತೆ ಕಾಣ ರಾಮನಾಥ ಅಂತ ಶರಣರು ಜಗತ್ತಿಗೆ ಉಪದೇಶ ಕೊಟ್ಟಾರ. ಹಂಗೆ ಇಬ್ಬರು ದಂಪತಿಗಳು ಬಡತನ ಸಂಸಾರ ಇದ್ರೂ ಕೂಡ ಚಿಕ್ಕ ಸಂಸಾರವೇ ಚೊಕ್ಕ ಸಂಸಾರ ಅಂದಾರಲ್ಲ, ಹಂಗೆ ಮನೆ ನೋಡ ಬಡವರು ಮನ ನೋಡ ಸಿರಿ ಘನ ಸಂಪನ್ನರು ಅಂತ ಶರಣರು ಇನ್ನೊಂದು ಕಡೆ ಹೇಳ್ತಾರೆ. ಆ ಮಾತಿನ ಪ್ರಕಾರ ಬಡತನ ಸಂಸಾರ ಇದ್ದರೂ ಕೂಡ ಅವರು ಭಕ್ತಿದೊಳಗೇನು ಬಡತನ ಇದ್ದಿತ್ತಿಲ್ಲ, ಭಕ್ತಿದೊಳಗೆ ಭಾಳ ಶ್ರೀಮಂತರಾಗಿದ್ರು ಅವರಿಬ್ಬರು ದಂಪತಿಗಳು. ಮಳೆಗಾಲ ಸಿದ್ಧನ ಸೇವಾ ಅನನ್ಯ ಭಾವದಿಂದ ಮಾಡಿ ಆ ಮಳೆಗಾಲ ಸಿದ್ಧಗ ಏನು ಹಗಲು ರಾತ್ರಿ ಸಂಕಲ್ಪ ಮಾಡಿದ್ರು ಅಂತ ಕೇಳಿದ್ರೆ, ಈಗಾಗಲೇ ಮಕ್ಕಳು ಹುಟ್ಟ್ಯಾವ ಅವ್ರಿಗೆ, ಎರಡು ಗಂಡು ಮಕ್ಕಳು ಆಗ್ಯಾವು, ಆಮೇಲೆ ಹೆಣ್ಮಕ್ಳು ಹುಟ್ಟ್ಯಾರ. ಇದೆಲ್ಲ ಇದ್ರೂ ಕೂಡ ಅವ್ರ ಮನಸ್ಸು, ಗಂಗಮ್ಮನ ಮನಸ್ಸು ಏನು ಹೇಳ್ತದ ಅಂತ ಕೇಳಿದ್ರೆ, ಯಪ್ಪ ಈ ನಮ್ಮ ಸಿದ್ಧಾಟಿಗೆ ಈ ನಮ್ಮ ಸಿದ್ಧಾಟಿಗೆ ಇದು ಸಿದ್ಧರ ಸಿದ್ಧಾಂತ ನಾಡ ಮೇಲೆ ಬೆಳಕಾಗಬೇಕಾಗ್ಯದಪ್ಪ, ಒಬ್ಬ ಅವತಾರಿ ಪುರುಷ ನನ್ನ ಹೊಟ್ಟಿಲೆ ಹುಟ್ಟಿದ್ರೆ ಚಲೋ ಆಗ್ಲಿಕ್ಕಿಲ್ಲೇನು ಅಂತ. ಹೆಂಗೆ ಹಿಂದಕ್ಕೆ ತಾಯಿ ಕೊಂತೇವ ಹನ್ನೆರಡು ವರ್ಷ ಹಗಲು ಹನ್ನೆರಡು ವರ್ಷ ಇರುಳು ಹನ್ನೆರಡು ವರ್ಷ ಮಾಯದ ಗುಡ್ಡದ ಮೇಲೆ ಹೋಗಿ ಮುತ್ಯ ಅಮೋಕ್ಷದನ್ನು ಸೇವಾ ಮಾಡಿ ಆ ಕಲಿಯುಗದೊಳಗೆ ಕೃಷ್ಣನ ಅವತಾರ, ಹಿಂಡ ಸಿದ್ಧರೊಳಗೆ ಪುಂಡ ಸಿದ್ಧ, ಅವತಾರಿ ಪುರುಷ ನನ್ನ ಹೊಟ್ಟೆಲಿ ಹುಟ್ಟಬೇಕು, ಇದು ಸಿದ್ಧಾಟಿಗೆ ನಾಡ ಮೇಲೆ ಬೆಳಿಬೇಕು ಅಂತ ಹೆಂಗೆ ತಾಯಿ ಕೊಂತೇವ ಸಂಕಲ್ಪ ಮಾಡಿ ಕೊಂತಿಕುಮಾರ ವೀರ ಮಲಕಾರ ಸಿದ್ಧಗೆ ಜನ್ಮ ಕೊಟ್ಟಳಲ್ಲ, ಹಂಗ ಇಲ್ಲಿ ಮಂದಲಪುರದೊಳಗೆ ಮನ್ಮಿ ಒಳಗೆ ಮಳಗಾಲ ಸಿದ್ಧನ ವಂಶದೊಳಗೆ ಮಳಗಾಲ ಸಿದ್ಧನ ವಂಶದೊಳಗೆ ಈ ದುಂಡಪ್ಪ ಒಡೆಯರ್ ಮಡದಿ ಗಂಗಮ್ಮ ಸಂಕಲ್ಪ ಮಾಡಿದಳು. ಸಂಕಲ್ಪ ಮಾಡಿದಾಗ ಮಳಗಾಲ ಸಿದ್ಧ ಆಶೀರ್ವಾದ ಮಾಡಿದ. ಆ ಮಳಗಾಲ ಸಿದ್ಧನೇ ಗಂಗಮ್ಮನ ಗರ್ಭದೊಳಗೆ ಅವತರಿಸಿ ಈ ಮರ್ತ್ಯಲೋಕಕ್ಕೆ ಬಂದ. ಆ ಪುಣ್ಯಾತ್ಮನಿಗೆ ಹೆಂಗ ಹಿಂದೆ ವೀರ ಮದಗೊಂಡಗ ಬಾವಿಸ ಬಣ್ಣ ಬತ್ತಿಸ ಕಳಿ ಅಂಗಾಲಂಗೈ ಪದ್ಮ ಹೊನ್ ಹೊಂಕಳ ಬಂಗಾರ ಕಿರಿಜಡಿ ಇವೆಲ್ಲ ಕಲಿಯುಗದೊಳಗೆ ಕೃಷ್ಣನ ಅವತಾರ ಏನು ಅವನಿಗೆ ರೂಪ ಲಾವಣ್ಯ ಇತ್ತಲ್ಲ, ಅದೇ ಸೌಂದರ್ಯವನ್ನು ತಗೊಂಡು ಅದೇ ರೂಪವನ್ನು ತಗೊಂಡು ದುಂಡಪ್ಪ ಗಂಗಮ್ಮನ ಉದರದೊಳಗೆ ಮತ್ತು ಜನ್ಮ ಆಗೈತಿ ಅಂತ ತಿಳ್ಕೊಂಡು ಆ ವೀರ ಮದಗೊಂಡನ ಮಲಕಾರ ವೀರ ಮಲಕಾರ ಸಿದ್ಧ ವೀರ ಮದಗೊಂಡ ಅಂತ ಕರೀತಾರಲ್ಲ, ಅದೇ ವೀರ ಮದಗೊಂಡನ ಹೆಸರೇ ಇವ್ರಿಗಿಟ್ರು. ಮದಗೊಂಡಂತ ನಾಮಕರಣ ಪಡ್ಕೊಂಡು ಹುಟ್ಟಿ ಏಳನೇ ವರ್ಷಿಗೆ ಮಳಗಾಲ ಸಿದ್ಧನ ಪ್ರತ್ಯಕ್ಷ ಮಾಡಿಕೊಂಡು ಹುಟ್ಟಿ ಏಳನೇ ವರ್ಷಿಗೆ ಮಳಗಾಲ ಸಿದ್ಧನ ಜೊತೆ ಮಾತಾಡಿ ದಿಟ್ಟ ಹೆಜ್ಜೆಯನ್ನು ಇಟ್ಟು ಸಣ್ಣ ಮಗ ಸಣ್ಣ ಭಾಗ ಬಾಲಶಿವಯೋಗಿಯಾಗಿ ಅನೇಕ ಸಿದ್ಧಾಟಿಗಳನ್ನು ಮಾಡಿ ಹದಿನಾಲ್ಕನೇ ವರ್ಷಿಗೆ ಭಂಡ್ರಗೋಟಿ ಒಳಗೆ ಮಾಸಿದ್ದನ ಆಶೀರ್ವಾದ ಪಡ್ಕೊಂಡು ಎಂಟತ್ತು ಹುಡುಗರನ್ನು ಸಂಗಾಟ ಕರ್ಕೊಂಡು ವಡ್ಡಿವಾಲಗ ಶಿವಸ್ಥಾನವನ್ನು ತಗೊಂಡು ಆ ಕುಸುರು ಒಡೆಯರು ಉಪದೇಶ ಮಾಡಿರ್ತಕ್ಕಂಥ ಸಿದ್ಧಾಂತವನ್ನು ತಲೆ ಒಳಗಿಟ್ಟುಕೊಂಡು ನಾಡೆಲ್ಲ ಸಂಚಾರ ಮಾಡ್ಕೋತ ಮಾಡ್ಕೋತ ಮಾಡ್ಕೋತು ಕೊಳ್ಳಾಗ ಡೊಳ್ಳು ಹಾಕ್ಕೊಂಡು ಪಾದಚಾರಿಯಾಗಿ ಹಳ್ಳಿ ಹಳ್ಳಿಗೆ ಹೋಗಿ ಡೊಳ್ಳಿನ ಹಾಡ ಹಾಡಿ ಸ್ವಂತ ಸಾಹಿತ್ಯ ಕಟ್ಟಿ ಸಾಹಿತ್ಯ ರತ್ನ ಅಂತ ಬಿರುದು ಪಡ್ಕೊಂಡು ಹಾಡು ಹಾಡುದ್ರೊಳಗೆ ಗಾನ ಕೊಯ್ಲಿ ಅನಿಸ್ಕೊಂಡು, ಕವಿ ಕಟ್ಟಿದ್ರೊಳಗೆ ಕವಿ ಮುನಿ ತಿಲಕ ಅನಿಸ್ಕೊಂಡು, ಹಿಂಗೆ ಸಂಚಾರ ಮಾಡ್ಕೋತ ಮಾಡ್ಕೋತ ಮಾಡ್ಕೋತು ಹೊನ್ನ ಬೆವರಿಗೆ ಪುಣ್ಯಸ್ಥಾನಕ್ಕೆ ಬಂದು ಅರಕೆರೆ ಅರಮನಿ ಬಿಹುರಿ ಗುರುಮನಿ ಮಾಯಿ ಮಕಣಾಪುರ ಶಿವಸ್ಥಾನ ಗದ್ದಿಗೆ ಅಂತ ಏನು ಪ್ರಖ್ಯಾತಿ ಅದಲ್ಲ, ಬಿಹುರಿಗೆ ಗುರುಮನಿಗೆ ಬಂದು ಗುರುಮನಿ ಒಡೆಯರಿಗೆಲ್ಲ ಭೇಟಿಯಾಗಿ ಅವ್ರ ಮಾರ್ಗದರ್ಶನ ಪಡ್ಕೊಂಡು ಮುಂದೊಂದು ದಿನ ಅಮೋಕ್ಷದನ ಪ್ರತಿ ಅವತಾರ ಶಿರ್ವಾಳ ಗೋಳಿ ಮುತ್ಯ ಎರಡನೇ ಅಮೋಕ್ಷದಂತ ಪ್ರಖ್ಯಾತಿ ಅದ. ಅವರೇ ಸ್ವತಃ ಕುದುರೆ ಮೇಲೆ ಕೂತು ಮಂದಲ್ಪುರಕ್ಕೆ ಬಂದು ಮದಗೊಂಡ ಮುತ್ಯವ್ರಿಗೆ ಹೇಳಿದ್ರಂತ, ನಾಳೆ ಶಿವರಾತ್ರಿ ದಿನ ಬಾರಪ್ಪ, ನಿನಗೆ ಆಶೀರ್ವಾದ ಮಾಡ್ತೀನಿ, ನೀನು ಅಲ್ಲಿ ಇಲ್ಲಿ ಇರುವುದಿಲ್ಲ, ಮುಮ್ಮೆಟ್ಟ ಮೇಲೆ ಮುತ್ಯ ಕೈ ಮಾಡಿ ಕರಿಲಕತ್ತಾನ, ಮಾಡಿ ಹೋಗಿ ಬಂಗಾರ ಕಡ್ಡಿ ನಿನ್ನಿಂದ ನಾಡೆಲ್ಲ ಪ್ರಖ್ಯಾತಿ ಆಗುವುದದ, ಮುಮ್ಮೆಟ್ಟ ಮೇಲೆ ಮುತ್ಯ ನಿನಗೆ ಜಾಗ ಕೊಡೋದನ ಬಾ ಅಂತ ಹೇಳಿದ್ರಂತ. ಅದಕ್ಕೆ ಮಂದ್ರೂಪದಿಂದ ಮನಿಮಿದಿಂದ ಶಿರ್ವಾಳ ಮಠಕ್ಕೆ ಹೋಗಿ ಶಿರ್ವಾಳ ಗೂಳಿ ಮುತ್ಯನ ಆಶೀರ್ವಾದ ಪಡ್ಕೊಂಡು ಗುರು ಗೂಳೇಶ್ವರರು ಶಿರ್ವಾಳದ ಗುಳಿ ಮುತ್ಯ ಏನು ಮಾರ್ಗದರ್ಶನ ಮಾಡಿದಾರಲ್ಲ, ಯಾವ ರೀತಿ ಕೈ ಮಾಡಿ ತೋರಿಸಿದಾರಲ್ಲ, ಆ ಹಾದಿ ಒಳಗೆ ನಡ್ಕೊಂಡು ಅಲ್ಲಿಂದ ಮುಮ್ಮೆಟ್ಟು ಗುಡ್ಡಕ್ಕೆ ಬಂದು ಹನ್ನೊಂದು ಅಮಾವಾಸ್ಯೆ ಮುತ್ಯಾಗ ಅಭಿಷೇಕ ಮಾಡಿಸಿ ಸೇವಾ ಮಾಡಿ ಮುತ್ಯಾನ ದರ್ಶನ ಮಾಡ್ಕೊಂಡು ಮುತ್ಯಾನ ಅಂಗಳಾಗ ಮುಮ್ಮೆಟ್ಟು ಗುಡ್ಡದ ಮೇಲೆ ಮುತ್ಯಾನ ಅಂಗಳಾಗ ಕಸ ಹೊಡೆದ್ರು. ಹನ್ನೊಂದನೇ ಅಮಾವಾಸ್ಯೆಗೆ ಮುತ್ಯಾಗ ಅಂತಃಕರಣ ಏನಾಯ್ತು ಅಂತ ಕೇಳಿದ್ರೆ ಪರಿಪಕ್ವ ಆತು. ಆ ಅಮ್ಮೋಕ್ಷದಂದು ಮದಗೊಂಡ ಮುತ್ಯಾನ ಅಂತಃಕರಣ ಕೂಡ್ದು ಕೂಡ್ದಾಗ ಅಮೋಘಸಿದ್ಧ ಹಾದಿ ತೋರ್ಸದ. ನಮ್ಮ ಅರಕೇರಿ ಮತ್ತು ಸಿದ್ದಾಪುರದ ಸಾಹುಕಾರು ಸಿದ್ದಣ್ಣ ಸಕ್ರಿ ಅಂತ ಹೇಳಿ ಸಾಹುಕಾರು ಅವ್ರು ಬಂದು ಮದಗೊಂಡ ಮುತ್ತವ್ರಿಗೆ ಭೇಟಿ ಆದರು. ಭೇಟಿಯಾಗಿ ಮುಮ್ಮೆಟ್ಟು ಗುಡ್ಡದ ಕೆಳಗೆ ಮುತ್ಯಾನ ಎಡಕ್ಕೆ ಮದಗೊಂಡ ಮುತ್ತವ್ರು ಎಷ್ಟು ಹೇಳ್ತಾರಲ್ಲ ಅಷ್ಟು ಐದು ಎಕರೆ ಜಾಗ ಮಠಕ್ಕೆ ಅಂಥೇಳಿ ಬಿಟ್ಟು ಕೊಟ್ಟರು. ಅಲ್ಲಿ ಸಿದ್ಧಾಶ್ರಮ ರಚನೆ ಮಾಡಿ ಸಿದ್ಧಾಶ್ರಮನ ರಚನೆ ಮಾಡಿ ಅನ್ನದಾಸೋಹ ಜ್ಞಾನದಾಸೋಹವನ್ನು ಇಟ್ಟು ಹಗಲು ರಾತ್ರಿ ಅನ್ನದೇ ನಾಡೆಲ್ಲ ಸಂಚಾರ ಮಾಡಿ ಕಳ್ಳ್ಯಾಗಿನ ದೇವರ, ಕಂಟ್ಯಾಗಿನ ದೇವರ, ಅಡವ್ಯಾಗಿನ ದೇವರ, ಅರಣ್ಯದಾಗಿನ ದೇವರ ಅಂದ್ರೆ ಅಮ್ಮೋಕ್ಷದನ ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು, ಗಿರಿ ಮೊಮ್ಮಕ್ಕಳು, ಅಮೋಘಸಿದ್ಧನ ವಂಶದ ದೇವರುಗಳೆಲ್ಲ ಎಲ್ಲೆಲ್ಲಿ ಹೋಗಿ ಸ್ಥಾಪನೆ ಆಗಿದ್ದು, ಎಲ್ಲೆಲ್ಲಿ ಅಮೋಘಸಿದ್ಧನ ಮೊಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಸಿದ್ಧರದು ಗದಿಗಾಗಿದ್ದು, ಎಲ್ಲ ದೇವ್ರು ಸಣ್ಣ ಸಣ್ಣ ದೇವ್ರು ಏನು ಇದ್ ಇದ್ರಲ್ಲ ಅಲ್ಲಿ ಅವ್ರವ್ರ ಊರಾಗ ಆ ದೇವ್ರುಗಳಿಗೆಲ್ಲ ಹುಡುಕ್ಯಾಡಿ ತೆಗೆದು ಅಲ್ಲಿರ್ತಕ್ಕಂಥ ಎಲ್ಲ ಒಡೆಯರ್ ಬಂಧುಗಳನ್ನೆಲ್ಲ ಜಾಗೃತ ಮಾಡಿ ಆ ದೇವ್ರ ಭಕ್ತರು ಎಲ್ಲೆಲ್ಲಿ ಅದಾರ ಅಲ್ಲಿಗೆ ಹೋಗಿ ಅವ್ರನ್ನೆಲ್ಲ ಜಾಗೃತ ಮಾಡಿ ಆ ದೇವರ ಎಲ್ಲ ಬೆಳೆಸಿ ಗುಡಿಗಳು ಜೀರ್ಣೋದ್ಧಾರ ಆಗಿರ್ಬೋದು, ಪಲ್ಲಕ್ಕಿ ತಯಾರಾಗಿರ್ಬೋದು, ಮೂರ್ತಿ ತಯಾರಾಗಿರ್ಬೋದು, ಎಲ್ಲ ಭಕ್ತರಿಗೆಲ್ಲ ಮಾರ್ಗದರ್ಶನ ಮಾಡಿ ಪ್ರೇರಣೆ ಕೊಟ್ಟು ಭಕ್ತರಿಗೆಲ್ಲ ಆಶೀರ್ವಾದ ಮಾಡಿ ನೀವೆಲ್ಲ ಒಡೆಯರೆಲ್ಲ ಮಾರಾಯಿಗಳೆಲ್ಲ ಆ ಭಕ್ತರ ಜೊತೆ ಇರ್ರಿಪ್ಪ, ಅದು ಅಮೋಘಸಿದ್ಧ ಸಂಕಲ್ಪ ಐತಿ. ಸಾವಿರಾರು ವರ್ಷ ಜಪ ತಪ ಯೋಗ ಧ್ಯಾನ ಮಾಡಿರ್ತಕ್ಕಂಥ ನನ್ನ ಅಮೋಕ್ಷದನ ಅದು ಆ ಆ ಆ ತಪಸ್ಸಿನ ಫಲ ಇನ್ನು ಮುಂದೆ ಕೆಲಸ ಮಾಡೋದೈತಿ ಕಲಿಯುಗದಾಗ, ಅದಕ್ಕಾಗಿ ಜಾಗೃತ ಆಗ್ರಿ ಅಂತೇಳಿ ಎಲ್ಲ ಒಡೆಯರ್ ಬಂಧುಗಳನ್ನೆಲ್ಲ ಜಾಗೃತ ಮಾಡಿ, ಎಲ್ಲ ಭಕ್ತರನ್ನೆಲ್ಲ ಜಾಗೃತ ಮಾಡಿ, ಭಕ್ತರಿಗೆಲ್ಲ ಮಾರ್ಗದರ್ಶನ ಮಾಡಿ, ನಮ್ಮ ಸಿದ್ಧರನ್ನ ಎಲ್ಲ ಏನು ಮಾಡಿದ್ರು ಅಂತ ಕೇಳಿದ್ರೆ ಬೆಳಕಿಗೆ ತಂದರು. ಮದಗೊಂಡ ಮುತ್ತೆಯವರು ಬಗಲಿಗೆ ಜೋಳಿಗೆ ಹಾಕ್ಕೊಂಡು ಹಳ್ಳಿ ಹಳ್ಳಿ ಒಳಗೆ ತಿರುಗಾಡಿ ಉಪ್ಪಿನ ಹಿಡಿದು ತುಪ್ಪಿನ ತನಕ ಭಕ್ತರ ಮನೆ ಮುಂದೆ ಹೋಗಿ ನಿತ್ತು, ಸಿದ್ಧರ ರಥ ಬಂದೈತಿ, ನಾಡಗೌಡ ಮೋಕ್ಷದನ್ನ ಜೋಳಿಗೆ ಬಂದೈತಿ, ಅಪ್ಪ ಉಪ್ಪಿನ ಹಿಡಿದು ತುಪ್ಪಿನ ತನಕ ನಿಮ್ಮ ಹೊಲದಾಗ ಏನು ಬೆಳೆದದ, ಜೋಳ ಇರಲಿ, ಗೋಧಿ ಇರಲಿ, ಮೆಕ್ಕೆಜೋಳ ಇರಲಿ, ಮೆಣಸಿನಕಾಯಿ ಇರಲಿ, ಶೇಂಗಾ ಇರಲಿ, ಬೆಳ್ಳುಳ್ಳಿ ಇರಲಿ, ಉಳ್ಳಾಗಡ್ಡಿ ಇರಲಿ, ಏನೇ ಇರಲಿ ನಿಮ್ಮ ಹೊಲದಾಗ ಬೆಳೆದದ್ದು ಜೋಳಿಗ್ಯಾಗ ಹಾಕ್ರಿಪ್ಪ, ಜೋಳಿಗ್ಯಾಗ ಹಾಕ್ರಿ, ಕರ್ಮ ಕಳ್ಕೊಳ್ಳೋದೈತಿ. ನಾಡಗೌಡ ಮೋಕ್ಷದನ್ನ ಜೋಳಿಗೆಗೆ ದಾನ ಮಾಡಿ ಆಮೇಲೆ ಮುಮ್ಮೆಟ್ಟು ಗುಡ್ಡದ ಮೇಲೆ ಭವ್ಯವಾಗಿರ್ತಕ್ಕಂಥ ಒಂದು ಸಿದ್ಧಾಶ್ರಮ ರಚನೆ ಆಗ್ಲಕತ್ತದ. ಆಮೇಲೆ ಹಗಲು ರಾತ್ರಿ ಬರು ಹೋಗು ಭಕ್ತರಿಗೆ ದಾಸೋಹ ಇಟ್ಟಿದ್ದೇವಿ. ಅದಕ್ಕಾಗಿ ನೀವೆಲ್ಲರೂ ಏನು ಮಾಡ್ರಿ ಅಂದ್ರೆ ದಾನ ಮಾಡ್ರಪ್ಪ. ಇದು ಅಮೋಘ ಸಿದ್ಧನ ಜೋಳಿಗೆ, ಇದು ನಾಡಗೌಡನ ಜೋಳಿಗೆ, ಇದು ಸಾವಿರ ಸಿದ್ಧರ ಜೋಳಿಗೆ. ಈ ಸಿದ್ಧರ ಜೋಳಿಗೆಗೆ ನೀವು ಕೈ ಎತ್ತಿ ದಾನ ಮಾಡಿದ್ರೆ, ಅಂಗೈ ಅಟ್ಟು ನೀವು ಜೋಳಿಗೆ ಕೈ ಎತ್ತಿ ದಾನ ಮಾಡಿದ್ರೆ ನಾಳೆ ಹೊತ್ತು ಹೊಂಡೋದ್ರೊಳಗೆ ನಿಮಗೆ ಮುಂಗೈ ಅಟ್ಟು ಕೊಡ್ಲಿಕ್ಕಂದ್ರೆ ನನಗೆ ಮದಗೋಣ ಮಹಾರಾಜರ ಅಂತ ಕರಿಬೇಡ್ರಿ ಅಂತ ಹೇಳಿ ಭಕ್ತರಿಗೆ ಅಭಯ ನೀಡಿ ಭಂಡಾರ ಕೊಡ್ತಿದ್ರು. ಆ ಭಂಡಾರ ಭಕ್ತರಿಗೆ ಬಂಗಾರ ಹಾಕೋತ್ ಹೋಯ್ತು. ಒಂದು ಪಟ್ಟು ಜೋಳಿಗೆ ಕೊಟ್ರೆ ಹತ್ತು ಪಟ್ಟು ಮುತ್ತೆ ಅವ್ರ ಮನ್ಯಾಗ ಕೊಡ್ಲಿಕ್ಕೆ ಹತ್ತ ಕೊಡ್ಲಿಕ್ಕೆ ಹತ್ತ. ಹಿಂಗಾಗಿ ಮದಗೋಣ ಮಹಾರಾಜರು ಪಾದ ಎಲ್ಲೆಲ್ಲಿ ಇಟ್ಟಾರ ಅಲ್ಲೆಲ್ಲಿ ಪವಿತ್ರ ಆಗಿ ಹೋಯ್ತು, ಪಾವನಾಗಿ ಹೋಯ್ತು. ಅವ್ರ ಪಾದ ಸ್ಪರ್ಶದಿಂದ ಆ ಭಕ್ತರ ಮನಿ ಪಾವನ ಆಯ್ತು, ಭಕ್ತರ ಭೂಮಿ ಪಾವನ ಆಯ್ತು, ಭಕ್ತರ ಜೀವನ ಪಾವನ ಆಯ್ತು. ನೋಡಿ ಕೆಲವರಂ, ಮಾತನಾಡಿ ಕೆಲವರಂ, ಮುಟ್ಟಿ ಕೆಲವರಂ, ಉದ್ಧರಿಸಿದ ಸದ್ಗುರುವಿಗೆ ನತನಪ್ಪೆನು ಅಂತ ಶ್ರುತಿ ಪ್ರಮಾಣದ. ನೋಡಿ ಕೆಲವರಿಗೆ ಉದ್ಧಾರ ಮಾಡುವಂಥ ಶಕ್ತಿ, ಮಾತಾಡಿ ಉದ್ಧಾರ ಮಾಡುವಂಥ ಶಕ್ತಿ, ಮುಟ್ಟಿ ಉದ್ಧಾರ ಮಾಡುವಂಥ ಶಕ್ತಿ ಇರ್ತೈತೆ ಅಂತ ಗುರುಗಳು ಅಂತ್ಯಾಕ. ಆದ್ರೆ ಸದ್ಗುರು ಮದಗೊಂಡೇಶ್ವರರ ಅಂತ್ಯಾಕ ಇವು ಮೂರು ಶಕ್ತಿ ಇತ್ತು, ಇವು ಮೂರು ಶಕ್ತಿ ಇತ್ತು. ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ಇವ್ರು ಮೂರು ಮಂದಿ ಕಾಲ ಕಟ್ಕೊಂಡು ಮದಗೊಂಡ ಮುತ್ತವ್ರ ಮಠದಾಗ ಬಿದ್ರ ಅಲ್ಲೇ ಹಗಲ ರಾತ್ರಿ. ಹೆಂಗ ಅಂತ ಕೇಳಿದ್ರೆ ಸದ್ಗುರು ಮದಗೊಂಡೇಶ್ವರರ ತುದಿ ನೆಲಗಿ ಮ್ಯಾಲ ಯಾರು? ಸರಸ್ವತಿ ಇದ್ದಳು. ಸದ್ಗುರು ಮದಗೊಂಡೇಶ್ವರರ ಜೋಳಿಗೆ ಒಳಗೆ ಲಕ್ಷ್ಮಿ ಕೂತಳು ಸ್ಥಿರವಾಗಿ. ಸದ್ಗುರು ಮದಗೊಂಡೇಶ್ವರರ ವಾಣಿ ಒಳಗೆ ಸರಸ್ವತಿ, ಜೋಳಿಗೆ ಒಳಗೆ ಲಕ್ಷ್ಮಿ, ಆಮೇಲೆ ಕೈ ಒಳಗೆ ಪಾರ್ವತಿ ಕೂತಳು. ಯಾರಿಗೆ ಹಿಂಗೆ ಕೈ ಎತ್ತಿ ಹಿಂಗೆ ಆಶೀರ್ವಾದ ಮಾಡಿದ್ರು ಸದ್ಗುರು ಮದಗೊಂಡೇಶ್ವರರು, ಅವ್ರಿಗೆಲ್ಲ ಭಾಗ್ಯ ಉದಯ ಆಗ್ಲಕತ್ತು. ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ಮೂರು ಮಂದಿ ಸದ್ಗುರು ಮದಗೊಂಡೇಶ್ವರ ಅಂತ ಕಾಲು ಕಟ್ಕೊಂಡು ಬಿದ್ರ ಅಂತ ತಿಳ್ಕೊಂಡು ಏನಾಯಿತು ಅಂತ ಕೇಳಿದ್ರೆ ಇದು ನಾಡೆಲ್ಲ ಪ್ರಖ್ಯಾತಿ ಆಯಿತು. ಯಾರಿಗೆ ಆಶೀರ್ವಾದ ಮಾಡ್ತಾರಲ್ಲ ಅಲ್ಲೆಲ್ಲ ಭಂಡಾರ ಬಂಗಾರ ಆಗ್ಲಕತ್ತು. ಇದು ಭಂಡಾರ ಅಲ್ಲಪ್ಪ, ಇದು ಬಂಗಾರ. ನಂಬಿದವ್ರ ಪಾಲಿಗೆ ಇದು ಬಂಗಾರ, ಆ ಅಪನಂಬಿಕೆ ಇಟ್ಟವ್ರ ಪಾಲಿಗೆ ಇದು ಬೆಂಕಿ, ಆ ನಂಬಿಕೆ ಇಟ್ಟವ್ರ ಅಂತ ಪಾಲಿಗೆ ಇದು ಬಂಗಾರ. ಇದು ಭಂಡಾರ ತಗೋರಿ ಅಂತ ಯಾರ್ಯಾರಿಗೆ ಭಂಡಾರ ಕೊಟ್ಟರಲ್ಲ ಅಲ್ಲೆಲ್ಲ ಬಂಗಾರ ಹೊಗೆ ಆಯಿತು. ಏನು ಮದಗೊಂಡ ಮುತ್ತೆಯವರು ನೋಡಬೇಕು, ನಾಡ ಮೇಲೆ ಸಂಚಾರ ಮಾಡಿ ಮಕ್ಕಳಿಲ್ದವ್ರಿಗೆ ಮಕ್ಕಳು ಕೊಟ್ಟರು, ಮಳೆ ಇಲ್ಲಂದ್ರೆ ಮಳೆ ಕೊಟ್ಟರು, ಬೆಳೆ ಇಲ್ಲಂದ್ರೆ ಬೆಳೆ ಕೊಟ್ಟರು, ಸಂಪತ್ತಿಲ್ಲಂದ್ರೆ ಸಂಪತ್ತು ಕೊಟ್ಟರು, ಸಿರ್ತನ ಕೊಟ್ಟರು, ಬಡವಾಗ ಸಿರ್ತನ ಕೊಟ್ಟರು, ಆಮೇಲೆ ಬಂಜಿಗೆ ತೊಟ್ಟಿಲು ಕೊಟ್ಟರು. ಹೀಗೆಲ್ಲ ಸಿದ್ಧಾಟಿಕೆ ಮಾಡಿದ್ರು. ಕಣ್ಣಿಲ್ದವನಿಗೆ ಕಣ್ಣು ಕೊಟ್ಟರು, ಮೂಕಿದ್ದವನಿಗೆ ಮಾತು ಬಾಯಿ ಕೊಟ್ಟರು. ಸತ್ತಿದ್ದು ಭಂಡಾರ ಹೊಡೆದು ಹಿಂಗೆ ಎಬ್ಬಿಸ್ಕೊಂಡಿರ್ಸಿದ್ರು ಎಬ್ಬಿಸ್ಕೊಂಡಿರ್ಸಿದ್ರು. ಗೊಡ್ಡಿದ್ದದ್ದು ಹುಟ್ಟ ಹುಟ್ಟ ಕುಮಾರಿಯಾಗಿರ್ತಕ್ಕಂಥದ್ದು ಗೊಡ್ಡ ಆಕಳ, ಅದಕ್ಕೆ ಅದನ್ನು ಹಾಲು ಹಿಂಡಿಸಿದ್ರು. ಹಿಂಗೆ ಅನೇಕ ಸಿದ್ಧಾಟಿಗಳನ್ನು ಮಾಡಿ ಸಿದ್ಧಾಟಿಗೆ ಮಾಡಿ ಸಾವಿರ ಸಿದ್ಧರೆಲ್ಲರೂ ಮಾಡಿರ್ತಕ್ಕಂಥ ಸಿದ್ಧಾಟಿಗೆ ಮದಗೊಂಡ ಮುತ್ತವರು ಒಬ್ಬರೇ ಮಾಡಿದ್ರು. ಒಬ್ಬರೇ ಮಾಡಿ ನಾಡೆಲ್ಲ ಸಂಚಾರ ಮಾಡಿ, ಇದು ಸಿದ್ಧರ ಭಂಡಾರ, ಇದು ಇದು ಸಿದ್ಧರ ಜೋಳಿಗೆ, ಇದು ಇದು ಸಿದ್ಧರ ವಾಣಿ, ಇದು ಸಿದ್ಧರ ಚರಿತ್ರೆ ಅಂತ ನಾಡಿಗೆ ಹಾಡಿನ ಮುಖಾಂತರ ಹೇಳಿಕೊಟ್ರು. ಮತ್ತು ಪದ್ಯದ ಮುಖಾಂತರ ಹೇಳಿಕೊಡೋದು ಅಷ್ಟೇ ಅಲ್ಲ, ಗದ್ಯದ ಮುಖಾಂತರ ಹೇಳಿಕೊಟ್ಟು ಸಿದ್ಧಸಿರಿ ಅಂತೇಳಿ ಒಂದು ಇದು ನಮ್ಮ ಅಮ್ಮೋಕ್ಷದನ ಚರಿತ್ರೆ, ಅಮ್ಮೋಕ್ಷದನ ಸಿದ್ಧರ ಚರಿತ್ರೆ, ಅಮ್ಮೋಕ್ಷದನ ಮಕ್ಕಳು ಮೊಮ್ಮಕ್ಕಳ ಚರಿತ್ರೆ, ಒಟ್ಟಿನ ಮೇಲೆ ಅಮ್ಮೋಕ್ಷದನ ಪರಂಪರೆ ಚರಿತ್ರೆ ಬರೆದು ಸಿದ್ಧಸಿರಿ ಅಂತ ಜಗತ್ತಿಗೆ ಕೊಟ್ಟರು. ಮತ್ತು ಡೊಳ್ಳಿನ ಹಾಡಿನ ಮುಖಾಂತರ, ಪದ್ಯಗಳ ಮುಖಾಂತರ ಹಾಡಿ ಜಗತ್ತಿಗೆ ಹೇಳಿದ್ರು. ಆಮೇಲೆ ಮಾತಿನ ಮುಖಾಂತರ, ಪ್ರವಚನ ಮುಖಾಂತರ ಸಿದ್ಧಾಟಿಗೆ ಜಗತ್ತಿಗೆ ಹೇಳಿದ್ರು. ಇದನ್ನು ಹೇಳಿ ಇದನ್ನು ಜಾಗೃತ ಮಾಡಿ ಏನು ಮಾಡಿದ್ರು ಅಂತ ಕೇಳಿದ್ರೆ, ಅವಾಗ ಸಿದ್ದಪ್ಪ ಮಹಾರಾಜರು ಚಟ್ಟಿ ಜಾತ್ರೆ ನಿರ್ಮಾಣ ಮಾಡಿದಾಗ ಅಮಾವಾಸ್ಯೆಗೊಮ್ಮೆ ಎತ್ತಿನ ಗಾಡಿ ಹುಡ್ಕೊಂಡು ಬರ್ತಿದ್ರು ಕೆಲವೊಬ್ರು ಭಕ್ತರು ಮುಮ್ಮೆಟ್ಟು ಗುಡ್ಡಕ್ಕೆ. ಆಮೇಲೆ ವರ್ಷಕ್ಕೊಮ್ಮೆ ಚಟ್ಟಿ ಜಾತ್ರೆಗೆ ಬರ್ತಿದ್ರು ಭಕ್ತರು ಬಂಡಿ ಹುಡ್ಕೊಂಡು. ಆಮೇಲೆ ಬರಬೇಕಾದ್ರೆ ಬುತ್ತಿ ಕಟ್ಕೊಂಡು ಬರ್ತಿದ್ರು, ಅಥವಾ ದವಸ ಧಾನ್ಯಗಳನ್ನು ಕಟ್ಕೊಂಡು ಹಿಟ್ಟಕ್ಕಿ ಕಟ್ಕೊಂಡು ಬಂದು ಅಲ್ಲಿ ಒಲಿ ಹೂಡಿ ಅಡುಗೆ ಮಾಡಿ ಅಲ್ಲಿ ಮಾರಾಗಳಿಗೆ ಊಟ ಮಾಡಿಸಿ ತಾವು ಊಟ ಮಾಡಿ ದೇವ್ರಿಗೆ ಉಣಿಸಿ ಹೋಗ್ತಿದ್ರು. ಮುಂದೆ ಮದಗೊಂಡ ಮಹಾರಾಜರು ಬಂದ ಮ್ಯಾಗ, ಮದಗೊಂಡೇಶ್ವರ ಮಹಾರಾಜರು ಬಂದ ಮ್ಯಾಗ ಏನಾಯಿತು ಅಂತ ಕೇಳಿದ್ರೆ, ಬಹುಶಃ ನನಗನ್ನಿಸ್ತತಿ ಮದಗೊಂಡ ಮುತ್ತೆಯವ್ರ ಮುಮ್ಮೆಟ್ಟು ಗುಡ್ಡಕ್ಕೆ ಬಂದು ಮಠ ಕಟ್ಟಿ ದಾಸೋಗ ಇಟ್ಟ ಮ್ಯಾಗ ನಾಡಿನೆಲ್ಲ ಜನರು ಮನ್ಯಾಗಿಂದ ಬುತ್ತಿ ಕಟ್ಕೊಂಡು ಬರೋದು ಬಿಟ್ಟರು. ಏನೂ ಇಲ್ಲ, ಸುಮ್ಮ ಮನ್ಯಾಗಿಂದ ತಯಾರಾಗಿ ಮುಮ್ಮೆಟ್ಟು ಗುಡ್ಡಕ್ಕೆ ಬರೋದು. ಆಮೇಲೆ ಅವಾಗ ಅಮಾಸಿಗೊಮ್ಮೆ ವರ್ಷಕ್ಕೊಮ್ಮೆ ಚಟ್ಟಿ ಜಾತ್ರೆಗೊಮ್ಮೆ ಜನ ಬರ್ತಿತ್ತು. ಈಗ ಹನ್ನೆರಡು ತಿಂಗಳ ಮುನ್ನೂರ ಅರವತ್ತೈದು ದಿನ ಜನ ನಾಡ ಮ್ಯಾಗಿನ ಜನ ಮುಮ್ಮೆಟ್ಟು ಗುಡ್ಡಕ್ಕೆ ಬರ್ತಾರೆ. ಯಾರೂ ಬುತ್ತಿ ಕಟ್ಕೊಂಡು ಬರಂಗಿಲ್ಲ, ಎಲ್ಲೋ ಒಬ್ರು ಬುತ್ತಿ ಕಟ್ಕೊಂಡು ಬಂದಿರಬೇಕು. ನೂರಕ್ಕೆ ತೊಂಬತ್ತೊಂಬತ್ತು ಮಂದಿ, ಸಾವಿರಕ್ಕೆ ಒಂಬತ್ನೂರ ತೊಂಬತ್ತೊಂಬತ್ತು ಮಂದಿ ಖುಲ್ಲಾ ಕೈಲೆ ಬರಿಗೈಲೇನೆ ಬರ್ತಾರೆ. ಬಂದು ಮುತ್ಯಾನ ದರ್ಶನ ಮಾಡಿ ಮುತ್ಯಾನ ಪಾದಿಗೆ ಬಿದ್ದು ಮುತ್ಯಾನ ಭಂಡಾರ ಹಣಿ ಮೇಲೆ ಹಚ್ಕೊಂಡು, ಇದು ಮದಗೊಂಡ ಮುತ್ಯ ಹೇಳದ ಭಂಡಾರ ಅಲ್ಲ, ಇದು ಬಂಗಾರ ಆಗ್ತತ್ ಹೇಳ್ದ, ಇದು ಭಂಡಾರ ನಮ್ಮ ಪಾಲಿಗೆ ಬಂಗಾರ ಆಯ್ತು ಅಂತ ಭಂಡಾರ ಹಚ್ಕೊಂಡು ಮುತ್ಯಾನ ಮಠದಾಗ, ಮದಗೊಂಡ ಮುತ್ಯಾನ ಮಠದಾಗ ಮುತ್ಯಾನ ಮಠದಾಗ ಎಂಥದ್ದು ಅಮೃತಕ್ಕೆ ಹೋಲುವಂಥ ಮಹಾಪ್ರಸಾದ ಊಟ ಮಾಡಿ, ದಾಸೋಹದ ಊಟ ಮಾಡಿ.
ಮುತ್ಯಾನ ದರ್ಶನ ಮಾಡಿಕೊಂಡು ಇದ್ದದ್ದು ತಮ್ಮ ಕಿಶಾಗಿದ್ದದ್ದು ನಾಲ್ಕು ರೂಪಾಯಿ ಆ ಮುತ್ಯಾನ ಮದಗೊಂಡ ಮುತ್ಯಾನ ಜೋಳಿಗೆಗೆ ಹಾಕಿ ದಾನ ಮಾಡಿ ಮದಗೊಂಡ ಮುತ್ಯವ್ರನ್ನ ಮನೆಗೆ ಕರ್ಕೊಂಡು ಹೋಗಿ ತಮ್ಮ ಊರಿಗೆ ಕರ್ಕೊಂಡು ಹೋಗಿ ಹತ್ತಿಪ್ಪತ್ತು ಮನಿ ತಿರುಗಾಡಿ ಭಿಕ್ಷೆ ಮಾಡಿ ಜೋಳ ಕಾಳ ರೊಕ್ಕ ರೂಪಾಯಿ ಕೊಟ್ಟು ಇದು ಹೋಗಿ ದಾಸೋಹಕ್ಕೆ ಮುಟ್ಲಿ ಅಂತ ಹೇಳಿ ಮಾಡಿ ಹಿಂಗೆ ಎಲ್ಲರೂ ಇವತ್ತು ಸೇವಾ ಮಾಡ್ಲಕತ್ತಾರ. ಆ ಸೇವಾ ಮಾಡ್ಲಕತ್ತಾರ. ಏನಾಯ್ತು ಅಂದ್ರೆ ಅವಾಗ ನೂರಾರು ಪಲ್ಲಕ್ಕಿ ಕೂಡ್ತಿದ್ದು, ಮುಂದೆ ಮದಗೊಂಡ ಮುತ್ತನ ಕಾಲಕ್ಕೆ ಇರ್ತಿಲೆ ಏನಾಯ್ತು ಅಂತ ಕೇಳಿದ್ರೆ ಇವತ್ತು ಸಾವಿರಾರು ಪಲ್ಲಕ್ಕಿ ಮುಮ್ಮೆಟ್ಟ ಗುಡ್ಡಕ್ಕೆ ಚಟ್ಟಿ ಜಾತ್ರೆಗೆ ಬರ್ಲಕತ್ತಾವು. ಸಾವಿರಾರು ಪಲ್ಲಕ್ಕಿ ಡೊಳ್ಳ, ಸಾವಿರಾರು ಪಲ್ಲಕ್ಕಿ ಡೊಳ್ಳ, ಇದೆಲ್ಲ ಮುತ್ಯಾನ ಜಾತ್ರೆ ಕೂಡಿ ಘಟನೆ ಏನಾಗೈತಿ ಅಂತ ಕೇಳಿದ್ರೆ ಇವತ್ತು ನಾಡ ಮ್ಯಾಗಿನ ಜನ ಲಕ್ಷಗಟ್ಟಲೆ ಜನ ಐದು ದಿನಗಟ್ಟಲೆ ಮುಮ್ಮೆಟ್ಟ ಗುಡದಾಗ ಮುತ್ಯಾನ ಅಂಗಳದಾಗ ಕೂಡಿ ಸಿದ್ಧರ ಭೇಟಿ ನೋಡಿ ಭಂಡಾರಕಾರಿ ಹಾರಿಸಿ ಜೈಕಾರ ಹಾಕಿ ಜೈಕಾರ ಹಾಕಿ ಏನು ಮಾಡ್ತಾ ಇದ್ದಾರೆ ಅಂತ ಕೇಳಿದ್ರೆ ಏನು ಮಾಡ್ತಾ ಇದ್ದಾರೆ ಅಂತ ಕೇಳಿದ್ರೆ ಮುತ್ಯಾನ ಜಾತ್ರೆ ಮಾಡಕತ್ತಾರ. ಐದು ದಿನಗಟ್ಟಲೆ ಜಾತ್ರೆ ಹಗಲು ರಾತ್ರಿ ನಡಿತೈತಿ. ನಾಡಿನ ಎಂಟು ದಿಕ್ಕಿಂದ ಸಿದ್ಧರ ಪಲ್ಲಕ್ಕಿ ಬರ್ತಾವು, ನಾಡಿನ ಎಂಟು ದಿಕ್ಕಿಂದ ಭಕ್ತರು ಬರ್ತಾರ, ನಾಡಿನ ಎಂಟು ದಿಕ್ಕಿಂದ ಒಡೆಯರು ಬರ್ತಾರ. ಇದು ಭವ್ಯವಾಗಿರ್ತಕ್ಕಂಥ ಚಟ್ಟಿ ಜಾತ್ರೆ ಇವತ್ತು ನಡೆದದ. ಈ ವರ್ಷ ಚಟ್ಟಿ ಜಾತ್ರೆ ನಾಳೆ ಇಪ್ಪತ್ತನೇ ತಾರೀಕು ವಾರ ಗುರುವಾರ, ತಿಂಗಳ ನವೆಂಬರ ಎರಡು ಸಾವಿರದ ಇಪ್ಪತ್ತೈದು. ಚಟ್ಟಿ ಜಾತ್ರೆ ಭವ್ಯವಾಗಿರ್ತಕ್ಕಂಥ ಜಾತ್ರೆ. ಇದು ಭಂಡಾರದ ಜಾತ್ರೆ, ಇದು ಸಿದ್ಧರ ಕಾಶಿ, ಇದು ಭೂ ಕೈಲಾಸ, ಇದು ಮುಮ್ಮೆಟ್ಟ ಗಿರಿ ಅಲ್ಲ, ಇದು ಮುಕ್ತಿ ಮಂದಿರ. ಅಮೋಕ್ಷದ ಅಂಗಳದಾಗ ದೊಡ್ಡ ಜಾತ್ರೆ ಚಟ್ಟಿ ಜಾತ್ರೆ ಅಂದ್ರೆ ಅಮೋಕ್ಷದನ ಜಾತ್ರೆ. ಆ ಜಾತ್ರೆಗೆ ನಾವು ನೀವುಗಳೆಲ್ಲರೂ ಹೋಗಿ ತನು ಮನ ಧನ ಅರ್ಪಿಸಿ ಸಿದ್ಧರ ದರ್ಶನ ಮಾಡಿ, ಸಿದ್ಧರ ಜೈಕಾರ ಹಾಕಿ, ಸಿದ್ಧರ ಸೇವಾ ಮಾಡಿ ಜನ್ಮೇ ಪವಿತ್ರ ಮಾಡ್ಕೊಳ್ಳುವಂಥ ಒಂದು ಪವಿತ್ರ ದಿನ ನಾಳೆ ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಇಪ್ಪತ್ತನೇ ತಾರೀಕು ವಾರ ಗುರುವಾರ. ನಾವು ನೀವೆಲ್ಲರೂ ಮುತ್ಯಾನ ಜಾತ್ರೆಗೆ ಹೋಗುನು, ಸಿದ್ಧರ ಭೇಟಿ ನೋಡುನು, ಭಂಡಾರ ಹಾರ್ಸುನು, ಜೈಕಾರ ಹಾಕುನು, ಜನ್ಮ ಪವಿತ್ರ ಮಾಡ್ಕೊಂಡು ಸಿದ್ಧರ ಕೃಪಾ ಆಶೀರ್ವಾದ ಪಡ್ಕೊಳ್ಳೋನು ಅಂತ ಹೇಳ್ತಾ ನನ್ನ ವಾಗ್ರೂಪ ಸೇವೆಯನ್ನು ಸದ್ಗುರು ಸಿದ್ಧರತ್ನರ ಚರಣಕ್ಕೆ ಅರ್ಪಣೆ ಮಾಡ್ತಾ ಇದ್ದೀನಿ. ಹರೋಂ ತತ್ಸತ್.